ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರದಲ್ಲಿ ಭೂಮಿಯ ಬೆಲೆ ಗಗನಕ್ಕೆ ಏರುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದ ನಿವೇಶನಗಳಿಗೆ ಭಾರೀ ಬೇಡಿಕೆ ಬಂದಿದೆ. ಇದನ್ನೇ ನೆಪ ಮಾಡಿಕೊಂಡ ಕೆಲವರು ಸಾರ್ವಜನಿಕ ರಸ್ತೆಯನ್ನೇ ಬಂದ್ ಮಾಡಿ ನಿವೇಶನವಾಗಿ ಪರಿವರ್ತಿಸಿದ ಘಟನೆಯೊಂದು ನಡೆದಿದೆ. ಸಾಗರ ನಗರದ ಬಿಎಚ್ ರಸ್ತೆಯ ಬಾಪಟ್ ಕಲ್ಯಾಣ ಮಂಟಪದ ಕಡೆ ಹೋಗುವ ಸುಮಾರು ಮೂವತ್ತು ವರ್ಷಗಳಿಂದ ಸಾರ್ವಜನಿಕರು ಉಪಯೋಗಿಸುತ್ತಿದ್ದ ರಸ್ತೆಯನ್ನು ಏಕಾಏಕಿ ಸಿಮೆಂಟ್ ಕಾಂಪೌಂಡ್ ಹಾಕಿ ಭದ್ರಪಡಿಸಲಾಗಿದ್ದು, ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯಾಗಿದೆ. ಈ ಬಗ್ಗೆ ಸ್ಥಳೀಯ ಸಾಗರ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುರೇಶ್ ಬಾಬು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಈಗ ನಾವೊಂದು ಸಾಕಷ್ಟು ವರ್ಷದಿಂದ ಸಾಗರದಲ್ಲಿ ಸಾಮಾಜಿಕವಾಗಿ ಮತ್ತು ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸ್ಕೊಂಡು ಬಂದಿರೋಂಥ ವ್ಯಕ್ತಿ. ಮತ್ತು ಈ ಬಾಪಟ್ ಕಲ್ಯಾಣ ಮಂಟಪ ಅನ್ನೋದು ಸಾಗರದ ಕಲ್ಯಾಣ ಮಂಟಪಗಳಲ್ಲಿ ಪ್ರಾರಂಭದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಇದ್ದಂಥ ತುಂಬ ಹಳೆಯ ಕಲ್ಯಾಣ ಮಂಟಪ. ಆ ಕಲ್ಯಾಣ ಮಂಟಪ ಅಸ್ತಿತ್ವ ಬರೋ ಪೂರ್ವದಲ್ಲೇ ಆ ರಸ್ತೆ ಅನ್ನೋದಿತ್ತು. ಯಾಕಂದರೆ ಬಿ ಎಚ್ ಶಿವಮೊಗ್ಗ ಕಡೆಯಿಂದ ಬಂದರೆ ಫಸ್ಟ್ ಕ್ರಾಸೇ ಅದು, ಆ ಸೇತುವೆ ದಾಟಿದ ಮೇಲೆ. ನಗರಸಭೆಯವರು ಸಹ ಆ, ಆ ರಸ್ತೆಗೆ ಸಂಬಂಧಪಟ್ಟಂಗೆ ಜಲ್ಲಿ ಹಾಕಿದ್ದಾರೆ ಆ, ಮತ್ತು ಲೈಟ್ ಕಂಬ ಹೇಳ್ಬಿಟ್ಟು ಸ್ಟ್ರೀಟ್ ಲೈಟ್ಗಳನ್ನು ಸಹ ಅಲ್ಲಿ ಹಾಕಿದ್ದಾರೆ. ಆದರೆ ಈಗ ಏಕಾಏಕಿ ಒಂದು ವಾರದ ಹಿಂದೆನೋ, ಮೋಸ್ಟ್ಲಿ ಹತ್ತು ದಿನ ಹಿಂದೆನೋ, ಯಾರೋ ಖಾಸಗಿ ವ್ಯಕ್ತಿಗಳು ಆ, ರಸ್ತೆಗೆ ಕಾಂಪೌಂಡ್ ಕಟ್ಟಿದ್ದಾರೆ ಅಂತ ಒಂದು ವಿಚಾರ ಇವತ್ತು ಎಲ್ರಿಗೂ ತಿಳಿದು ಬಂದಿರೋ ಸಬ್ಜೆಕ್ಟ್. ನನಗೆ ಗೊತ್ತಿದ್ದಂಗೆ ಈ- ಯಾಕಂದ್ರೆ ಆ ಕಲ್ಯಾಣ ಮಂಟಪದಲ್ಲಿ ನಮ್ಮ ನಮ್ಮ ಮನೆಯ ಖಾಸಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಮತ್ತು ಸಾಮಾಜಿಕವಾಗಿ ಸಾರ್ವಜನಿಕ ಕಾರ್ಯಕ್ರಮಗಳು ಸಹ ನಾವಲ್ಲಿ ಭಾಗವಹಿಸಿದ ಸಂದರ್ಭ ಸುಮಾರು ಟೈಮ್ ಇದೆ.
ಈ ಸಾಗರ ಟೌನಲ್ಲಿ ಎಷ್ಟೋ ರಸ್ತೆಗಳು ಖಾಸಗಿ ಜಾಗಗಳಲ್ಲೇ ಇದೆ, ಇವತ್ತು ಸಹ ಇದೆ, ಅಥವಾ ಖಾಸಗಿ ಸೈಟ್ಗಳಲ್ಲಿದೆ. ಆದರೆ ಯಾರೂ ಸಹ ಸಾರ್ವಜನಿಕ ಯೂಸ್ ಮಾಡುವಂತಹ ರಸ್ತೆಗಳಿಗೆ ಬೇಲಿ ಕಟ್ಟಿದ ಉದಾಹರಣೆ ಇಲ್ಲ. ಯಾಕಂದರೆ ನಗರಸಭೆಯಲ್ಲಿ ಅದರದ್ದಾದಂತಹ ಕೆಲವು ಪಾಲಿಸಿಗಳಿದೆ. ಎಲ್ಲರೂ ಸಾರ್ವಜನಿಕರು ಉಪಯೋಗ ಮಾಡುವಂಥ ಯಾವ್ದಾದ್ರು ಪ್ರದೇಶ, ರಸ್ತೆ ಯಾವ್ದಾದ್ರು ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದೆ, ಅದನ್ನ ಅಕ್ವಿಷನ್ ಮಾಡೋದು ಅಥವಾ ಅವ್ರಿಗೆ ಪರಿಹಾರ ಕೊಡೋದು, ಬೇರೆ ಯಾವುದೋ ಒಂದು ರೀತಿಯಲ್ಲಿ ಅದನ್ನ ಪಬ್ಲಿಕ್ಕಿಗೆ ಉಳಿಸ್ಕೊಂಡು ಬಂದಿರುವಂತಹ ಪದ್ಧತಿ ನಮ್ಮ ಸಾಗರ ಹಿಂದಿನ ಪುರಸಭೆ ಮತ್ತು ಇವತ್ತಿನ ನಗರಸಭೆ ಇದೆ. ಅದು ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಈ ಗಾಂಧಿನಗರ ಭಾಗದಲ್ಲಿ ಏಯ್ಟಿ ಫೀಟ್ ರೋಡು ಸಂಬಂಧಪಟ್ಟಂಗೆ ನೋಡಿದಂಗೆ ಅಲ್ಲಿ ಒಂದು ಮಧ್ಯ ಒಂದು ಖಾಸಗಿ ವ್ಯಕ್ತಿಯ ಜಮೀನಲ್ಲಿ ಮನೆ ಕಟ್ಕೊಂಡು ಆ ಆ ರೋಡ್ ಡೆವಲಪ್ಮೆಂಟ್ ಆಗಿಲ್ಲ. ಆ್ಯಕ್ಚುಲಿ ಆ ಹೊಸನಗರ ರೋಡಿಂದ ಶುರುವಾದ ಏಯ್ಟಿ ಫೀಟ್ ರೋಡು ಕಂಟಿನ್ಯೂ ಆಗಿಬಿಟ್ಟು ಬಿ ಎಚ್ ರೋಡಿಗೆ ಸೇರೋ ರಸ್ತೆನೇ ಈ ನಮ್ಮ ಬಾಪಟ್ ಮುಂಭಾಗದ ಇವತ್ತೇನು ಕಾಂಪೌಂಡ್ ಕಟ್ಟಿರೋ ಆ ಜಾಗಕ್ಕೆ ಬಂದು ಬಿ ಎಚ್ ರೋಡ್ ಸೇರುತ್ತೆ. ಆದರೆ ಇವತ್ತು ಯಾರು ಕಟ್ಟಿದಾರಲ್ಲ, ಈ ನಮ್ಮ ನಗರಸಭೆ ಅಧಿಕಾರಿಗಳು ಸಮರ್ಪಕವಾಗಿ ಆ ರಸ್ತೆನ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿಲ್ಲ ಅನ್ನೋದು ಮೇಲ್ನೋಟ ಕಂಡುಬರುವಂಥ ಅಂಶ. ಯಾಕಂದ್ರೆ ಇವತ್ತು ಯಾರು ಒಬ್ರು ಬಡವರು ಏನಾದ್ರು ಪಕ್ಕದ ಜಾಗಕ್ಕೋ ಅಥವಾ ಹಿಂದ್ಗಡೆ ಯಾವುದೋ ಜಾಗಕ್ಕೋ ಸ್ವಲ್ಪ ಎನ್ಕ್ರೋಚ್ ಮಾಡಿದರೆ ಇವತ್ತು ನಾವು ತಕ್ಷಣವೇ ನಗರಸಭೆ ಅಧಿಕಾರಿಗಳು ಅದನ್ನು ಮುಕ್ತಗೊಳಿಸುವಂಥ ಕ್ರಮವನ್ನು ತಕ್ಷಣ ಮಾಡ್ತಾರೆ. ಆದರೆ ಇಂಥ ಒಂದು ಬೆಲೆ ಬಾಳುವ ಜಾಗದಲ್ಲಿ ಅಥವಾ ಈವನ್ ಅದು ಯಾವ್ದಾದ್ರು ಖಾಸಗಿ ವ್ಯಕ್ತಿಗೆ ಸೇರಿದ್ರು ಸಹ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ಸಾರ್ವಜನಿಕರೇ ಅದನ್ನು ರಸ್ತೆಯಾಗಿ ಉಪಯೋಗ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅದನ್ನು ರಸ್ತೆಯಾಗಿ ಉಳಿಸುವಂಥ ಒಂದು ಜವಾಬ್ದಾರಿ ನಗರಸಭೆಯ ಅಧಿಕಾರಿಗಳಿರತ್ತೆ. ಯಾಕಂದ್ರೆ ಅವರುಗಳು ಯಾವತ್ತೋ ಒಂದು ದಿನ ಆ ರಸ್ತೆ ಮಾಡಿರೋ ಜಾಗ ಪ್ರೈವೇಟ್ ಪಾರ್ಟಿ ಗೊತ್ತಾಗ್ತಿದ್ದಂಗೆನೆ ಕಾನೂನು ಹೋರಾಟ ಮಾಡಿಬಿಟ್ಟು ಅದನ್ನು ತಕ್ಷಣವೇ ನಗರಸಭೆ ಮೀಟಿಂಗಲ್ಲಿ ರೆಸೊಲ್ಯೂಷನ್ ಮಾಡಿ ಅದನ್ನ ಅಕ್ವಿಷನ್ ಮಾಡಿಬಿಟ್ಟು ಆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಪರಿಹಾರ ಕೊಡೋ ರೀತಿಯಲ್ಲಿ ತಮ್ಮ ನೆಟ್ವರ್ಕ್ನ ಶುರು ಮಾಡಬೇಕು. ಇದು ಒಂದು ಪ್ರೊಸೀಜರ್. ಆದ್ರೆ ಇಲ್ಲಿ ಯಾರ್ದೋ ಕಾಣದ ಕೈಗಳಿಗೋ ಅಥವಾ ಯಾರ್ದೋ ಪ್ರಭಾವಿ ವ್ಯಕ್ತಿಗಳಿಗೆ ಒಳಪಟ್ಟಂಗೆ ಕಾಣ್ತಾ ಇದೆ. ಯಾಕಂದ್ರೆ ಯಾವ ಊರಲ್ಲೂ ಸಹ ಇಷ್ಟು ಡೇರಾಗಿ ಪಬ್ಲಿಕ್ ಪ್ಲೇಸ್ಗಳಿಗೆ, ಅಂದ್ರೆ ಪಬ್ಲಿಕ್ ಯೂಸ್ ಮಾಡುವಂಥ ಸ್ಥಳಗಳಿಗೆ ಮಾಲೀಕತ್ವ ಅನ್ನೋ ಕ್ವಶನ್ ಆನಂತರ ಬರುತ್ತೆ. ಈ ಪಬ್ಲಿಕ್ ಯಾಕಂದ್ರೆ ಇವತ್ತು ಎಲ್ಲ ಎಷ್ಟೋ ಜಾಗಗಳನ್ನ ನಾವು ಪ್ರೈವೇಟ್ ಪಾರ್ಟಿಗಳಿಗೆ, ಯಾಕಂದ್ರೆ ಕೆಳಗಡೆ ಏನು ಡ್ಯಾಮ್ ಇದೆ, ನಮ್ಮ ಬಿ ಎಚ್ ರೋಡ್ ಎಡಭಾಗದ ರಸ್ತೆಗೆ ಇವರನ್ನು ಕಟ್ಟಿಯಾರ ಇವತ್ತು ಕಾಂಪೌಂಡ್, ಬಲಭಾಗದಲ್ಲಿರುವಂತಹ ಹಿಂದಿನ ಕುಡಿಯೋ ನೀರಿನಲ್ಲಿ ಸಾಕಷ್ಟು ರೈತರು ಜಮೀನುಗಳನ್ನ ಇವತ್ತು ನಾವು ಅಕ್ವಿಷನ್ ಮಾಡಿರೋದು. ಇವತ್ತು ಈ ನೀರು ನಮ್ಮ ಲಿಂಗಮ್ಮಕ್ಕಿಂತ ಬರ್ತಾ ಇರ್ಬೋದು, ಆದರೆ ಹಿಂದೆ ಆ ಜಮೀನು ಅಕ್ವಿಷನ್ ಮಾಡಿದ್ವಿ. ಅವರು ರೈತರು ಜಮೀನು ಅಕ್ವಿಷನ್ ಮಾಡೋಕ್ಕೆ ನಿಮಗೆ ಆಗತ್ತೆ ಅಂದ್ರೆ ನಗರಸಭೆ ಅಧಿಕಾರಿಗಳು ಈ ರಸ್ತೆನೇ ಯಾಕೆ ಇನ್ನು ಖಾಸಗಿ ವ್ಯಕ್ತಿಗಳು ಕಾಂಪೌಂಡ್ ಕಟ್ಟೋ ಲೆವೆಲ್ ತನಕ ಯಾಕೆ ವಿವಾದವನ್ನು ಪೆಂಡಿಂಗ್ ಇಟ್ಟಾರೆ ಅನ್ನೋದು ನಾವು ಯೋಚನೆ ಮಾಡ್ಕೊಂತ ವಿಚಾರ. ಮತ್ತು ಮೋರವರು ಇವತ್ತು ಒಂದು ಜನಪ್ರತಿನಿಧಿಯಾದ ಸಾಗರದ ಶಾಸಕರು ಒಬ್ಬರಿದ್ದಾರೆ. ಅವರು ಅವರು ಊರಲ್ಲಿ ಇಲ್ಲದ ಸಂದರ್ಭದಲ್ಲೇ ಇದು ಕಟ್ಟುವಂಥ ಸಂದರ್ಭ ಯಾಕೆ ಬಂತು ಅನ್ನೋದು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಅದರಿಂದ ನಾವು ಇವತ್ತು ಶಾಸಕರು ಬಂದ ಮೇಲೆ ಅವರಿಗೂ ಸಹ ನಾವು ಒತ್ತಡ ಹಾಕ್ತೀವಿ. ಯಾಕಂದ್ರೆ ಯಾವುದೇ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಅದು ಸಂಬಂಧಪಟ್ಟಂತ ಅಧಿಕಾರಿಗಳು ಅವರಿಗೆ ಕಾನೂನುಬದ್ಧವಾಗಿ ಏನು ಪರಿಹಾರ ಕೊಡಬೇಕು ಪರಿಹಾರ ಕೊಡಲಿ. ಆದರೆ ಸ್ಟಾರ್ಟಿಂಗ್ ಇಮ್ಮಿಡಿಯೇಟ್ ಆಗಿ ಈಗ ಆ ರಸ್ತೆಯನ್ನ ಕಟ್ಟಿರೋ ಕಾಂಪೌಂಡನ್ನು ತೆಗೆಸಿ ಖುಲ್ಲಾಪಡಿಸಿ ಸಾರ್ವಜನಿಕ ಉಪಯೋಗಕ್ಕೆ ಅದನ್ನು ಅನುವು ಮಾಡಿಕೊಡ್ಬೇಕು ಅನ್ನೋದು ನನ್ನ ಒಂದು ಮನವಿ ಸರ್.